Magadi taluk ನಾರಸಂದ್ರದ ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆಯ 2003 ಮತ್ತು 2004ನೇ ಸಾಲಿನ SSLCಯ ಹಳೆಯ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಗುರುಮೂರ್ತಿ, ರಾಜೇಶ್, ವಿರೂಪಾಕ್ಷಯ್ಯ, ಶಿವಶಂಕರ್, ಶಿವಕುಮಾರ್, ಶಾಲಿನಿ ಇವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಸಿಹಿ ವಿತರಣೆ, ಬ್ಯಾಗ್ ವಿತರಣೆ ಹಾಗೂ ಪೆನ್ ವಿತರಣೆ ಕಾರ್ಯಕ್ರಮವನ್ನು ಹಳೆಯ ವಿದ್ಯಾರ್ಥಿಗಳು ನೀಡಿದರು. 2003 ಮತ್ತು 2004ನೇ ಸಾಲಿನ SSLC ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳಾದ ಗೋವಿಂದರಾಜು, ಹನುಮಂತರಾಜು, ರಮೇಶ್, ರಂಗನಾಥ್, ಮಂಜುನಾಥ್, ಸುರೇಶ್, ಮಹೇಶ್, ವೆಂಕಟೇಶ್, ಸುಧಾ, ಪಂಕಜ, ಅಂಬಿಕಾ, ಮಂಜುಳಾ, ಚಂದ್ರಕಲಾ, ಶೀಲಾ, ಯಶೋಧರ, ಶಶಿ ಮುಂತಾದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಎದೆಯೊಳಗೊಂದು ಮೌನ ಬಿಡದೆ ಕಾಡೋ ಗಾನ, ಪುಲಕಗಳಲ್ಲೇ ಸ್ನಾನ, ನೆನಪುಗಳಲ್ಲೇ ಧ್ಯಾನ. ಮನಸ್ಸು ಬೇಕಂತ ಜಾರಿ, ಹೃದಯ ಇನ್ನೆಲ್ಲೋ ಹಾರಿ, ಆಹಾ ಮೊದ ಮೊದಲ ಸಾರಿ ಈ ಅಚ್ಚರಿ. ಮನಸ್ಸು ಬೇಕಂತ ಜಾರಿ, ಹೃದಯ ಇನ್ನೆಲ್ಲೋ ಹಾರಿ, ಆಹಾ ಮೊದ ಮೊದಲ ಸಾರಿ ಈ ಅಚ್ಚರಿ.